ಹಾಯ್ ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ನಾನಿವತ್ತು ಊರಿಗೆ ಹೊರಟಿದ್ದೀನಿ. ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ನೋಡ್ಕೊಂಬರೋಣ ಅಂತ. ಊರಿಗೆ ಹೊರಡೋಷ್ಟ್ರೊಳಗೆ ಸಾಕಾಗೋಯ್ತು. ಫೈನಲಿ ಮನೆಗೆ ರೀಚ್ ಆದ್ವಿ. ರಿಷಿ ನೋಡಿ ಆಟಾಡ್ತಾ ಇದ್ದಾನೆ. ಅವನು ಮನೆಗೆ ಹೋದ ತಕ್ಷಣ ಫಸ್ಟ್ ಕೇಳಿದ್ದೆ ಮಂಜುನ, ಬಟ್ ಮಂಜು ಇರಲಿಲ್ಲ. ಕೇಳ್ದ ಅಪ್ಪ ಎಲ್ಲಿ ಅಂತ. ಅಪ್ಪ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ. ಸೊ ಅವನು ತುಂಬ ದಿನ ಗ್ಯಾಪ್ ಆಗಿರೋದ್ರಿಂದ ಕೇಳ್ತಾ ಇರ್ತಾನೆ ಇವಾಗ ಇವಾಗ. ಅಂದರೆ ಮಂಜು ಜೊತೆ ಫೋನಲ್ಲೂ ಕೂಡ ಮಾತಾಡಿಲ್ಲ, ಸುಮಾರು ಒಂದು 10 ಡೇಸ್ ಎಬೋ ಆಯಿತು ಮಂಜು ಜೊತೆ ಮಾತಾಡ್ತಾ ಇಲ್ಲ. ಫೋನ್ ಮಾಡಿದ್ರೂ ಕೂಡ ಮಾತಾಡ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ. ತುಂಬ ಕಷ್ಟನಪ್ಪ ಇವ್ರ ಊರಿಗೆ ಹೋಗೋದು. ಟೈಮಿಂಗ್ಸ್ ಬಸ್ ಇರೋದ್ರಿಂದ ಕಷ್ಟ. ಮಂಜು ಇದ್ದಿದ್ದರೆ ಕರ್ಕೊಂಡು ಹೋಗ್ಬಿಡೋದ್ರು ವೆಹಿಕಲಲ್ಲಿ ಬಂದು. ಕಷ್ಟಪಟ್ಟು ರೀಚ್ ಆದ್ವಿ ಮನೆಗೆ. ಯಾಕೆ ಅಂತಂದರೆ ಅವತ್ತು ಈವ್ನಿಂಗ್ ಹೊಳೆನರಸೀಪುರದಿಂದನೂ ಅಷ್ಟೇ ಬಸ್ಸೇ ಇರೋಲ್ಲ. ಕಷ್ಟಪಟ್ಟು ರೀಚ್ ಆದ್ವಿ. ಪಾಪು ಆರಾಮಾಗಿ ಆಟ ಆಡ್ತಾ ಇದ್ದ. ಸಮ್ಟೈಮ್ಸ್ ಅನಿಸುತ್ತೆ ಅಲ್ಲೇ ಬಿಟ್ಟರೆ ಒಳ್ಳೇದು ಅಂತ, ಆದರೆ ಏನಂದರೆ ಹುಡುಕ್ತಾನೆ ಇಲ್ಲದೇ ಇರೋ ಅಂಥ ಟೈಮಲ್ಲಿ. ಸೊ ಹಾಗಾಗಿ ಭಯ ಅಷ್ಟೇ, ಬಿಟ್ಟಿರೋಕ್ಕೂ ಆಗಲ್ಲ, ಜೊತೇಲಿ ಕರ್ಕೊಂಡು ಓಡಾಡೋಕ್ಕೂ ಆಗಲ್ಲ. ಅವತ್ತು ಅಂದ್ಕೊಂಡೆ ಬೆಳಗ್ಗೆ ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು, ಬಟ್ ಅವನು ಎದ್ದು ನನ್ನ ಜೊತೆನೇ ಓಡೋಡಿ ಬಂದ್ಬಿಟ್ಟ. ಇರಲ್ಲ. ಆರ್ಯನ ಜೊತೆ ತುಂಬ ಆಟಾಡ್ತಾನೆ ಚೆನ್ನಾಗಿ, ಬಟ್ ಆರ್ಯ ಸ್ಕೂಲ್ಗೆ ಹೋಗೋದ್ರಿಂದ ಅವನನ್ನು ನೋಡ್ಕೊಳ್ಳೋದೇ ಪ್ರಾಬ್ಲಮ್. ಅಲ್ಲಿಗೆ ಹೋದರೆ ಗೊತ್ತೇ ಇದೆಯಲ್ಲ, ಏನು ಕೆಲಸ ಇರಲ್ಲ ಅಷ್ಟಾಗಿ. ಆರಾಮಾಗಿ ಟ್ರಾವೆಲಿಂಗ್ ಮಾಡಿದ್ದೆ ಅಂದ್ಬಿಟ್ಟು ರೆಸ್ಟ್ ಮಾಡೋದೇ ಕೆಲಸ. ಅವತ್ತಂತೂ ಮಂಜು ಇಲ್ಲದೆ ತುಂಬ ಬೇಜಾರಾಗ್ತಾಯಿತ್ತು. ಫಸ್ಟ್ ಟೈಮ್ ಮಂಜು ಇಲ್ಲದೆ ನಾನು ಅಲ್ಲಿರೋದು. ಅವರಿಲ್ಲ ಅಂತಂದರೆ ನಾನು ಅಷ್ಟೇ ಯಾವಾಗಲೂ ಇರಲ್ಲ, ಊರಿಗೆ ಬಂದುಬಿಡ್ತೀನಿ. ರಿಷಿ ತುಂಬ ಚೆನ್ನಾಗಿ ಆಟಾಡ್ತಾಯಿದ್ದ. ಬಟ್ ಅಡುಗೆ ಎಲ್ಲ ಅಭಿಯಕ್ಕನೇ ಮಾಡಿದರು. ಚಿಕನ್ ಗ್ರೇವಿ, ಕಬಾಬ್ ಮತ್ತು ಗೀ ರೈಸ್ ಕೂಡ ಮಾಡಿದರು. ಊಟ ಮಾಡಿದೆ, ಆದರೆ ಮಂಜುನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಯಾಕಪ್ಪ ಈ ಸರಿ ಹೋಗ್ತಿದ್ದೀನಂತ ಗೊತ್ತಿದ್ರೂ ಬರಲೇ ಇಲ್ಲ, ನೀನೇ ಹೋಗ್ಬಿಟ್ಟು ಬಾ, ನಂಗೆ ಕೆಲಸ ಇದೆ ಅಂತ ಅಂದರು. ಊಟ ಎಲ್ಲ ಮುಗಿಸಿ, ವಾಕೆಲ್ಲ ಮುಗಿಸಿ ಮಲ್ಕೊಂಡು ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಎದ್ದೆ. ರಿಷಿನ್ ಬಿಟ್ಟು ಮಂಜು ಇದ್ದಿದ್ರೆ ಬಿಟ್ಟು ಬಂದಿದ್ದರೆ ಸರಿ ಹೋಗ್ತಾಯಿತ್ತು. ಬಟ್ ಅವರು ಹೊರಗಡೆ ಹೋಗಿರೋದ್ರಿಂದ ಜೊತೆಗೆ ಕರ್ಕೊಂಬರಂಗೆ ಆಯಿತು. ಇವ್ನು ನೋಡಿ, ನಮ್ಮ ಆರ್ಯ ಇದೊಂದು BP ಕೊಟ್ಟ. ಬಸ್ಸಲ್ಲೆಲ್ಲ ಊದ್ಕೊಂಡು ಸೌಂಡ್ ಪೊಲ್ಯೂಷನ್ ಮಾಡ್ತಿದ್ದ. ಕೆಲವೊಬ್ರು ನಗ್ತಿದ್ರು, ಯಾರೋ ಕೆಲವೊಬ್ಬರು ಬೇಜಾರು ಮಾಡ್ಕೊಂಡ್ರು, ಏ ಪಾಪು ಹತ್ರ ಕಿತ್ತಿಡಿ ಅಂತ. ಮಕ್ಳಿಗೆ ನಾವು ಹೇಳೋಕ್ಕಾಗುತ್ತಾ ಅಂತ ಅಂದ್ಕೊಂಡು ಸುಮ್ಮನೆ ಅವ್ನು ಆಡ್ದಂಗೆ ಆಡಿಸ್ಕೊಂಡು ಬಸ್ಸಲ್ಲಿ ಟ್ರಾವೆಲಿಂಗ್ ಮಾಡಿಸ್ಕೊಂಡು ಕರ್ಕೊಂಬಂದೆ. ಯಾಕೆ ಅಂದರೆ ಅವನ್ನ ಬಸ್ಸಲ್ಲಿ ಟ್ರಾವೆಲ್ ಮಾಡಿಸ್ತಿರೋದೇ ದೊಡ್ಡ ವಿಷಯ ನಮಗೆ. ಯಾವಾಗಲೂ ಬಸ್ಸಲ್ಲಿ ಜಾಸ್ತಿ ಟ್ರಾವೆಲ್ ಮಾಡಿಸಲ್ಲ ಅವನ್ನ, ಕಾರಲ್ಲೇ ಕರ್ಕೊಂಡು ಕಾರಲ್ಲೇ ಕರ್ಕೊಂಬರೋದ್ರಿಂದ ಅಳ್ತಿದ್ದ ಕೂಡ ತುಂಬ. ಅವನಿಗೆ ಹಿಂಸೆ ಅಂತ ಅನ್ನಿಸ್ತು, ಅಳ್ತಿದ್ದ, ಏನೂ ಮಾಡೋಂಗಿಲ್ಲ. ಅವ್ರ ಅಪ್ಪ ಇಲ್ದಿರೋ ಕಾರಣ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಲೇಬೇಕಾಯ್ತು. ಫೈನಲಿ ನಮ್ಮೂರಿಗೆ ಬಂದು ರೀಚ್ ಆದ್ವಿ, ಹೊಳೆನರಸೀಪುರಕ್ಕೆ.
ಚೈತ್ರ ನಿಧಿ ಬಂದಿದ್ರು ಕರ್ಕೊಂಡೋಗೋಕ್ಕೆ. ನಮ್ಮ ರಿಷಿ ಅಂತೂ ನಿಧಿನ ತುಂಬ ಮಿಸ್ ಮಾಡ್ಕೊತಾನೆ. ಅವಳ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿ ಇರೋದ್ರಿಂದ ಅವಳನ್ನ ಒಂದಿನ ಅವಳು ಕಾಣಿಸಿಲ್ಲ ಅಂತಂದರೆ ಒಂದು 100 ಸರಿ ಕೇಳ್ತಾನೆ. ಆಮೇಲೆ ಚೈತ್ರನ ಜೊತೆ ಮನೆಗೆ ಹೊರಟ್ವಿ. ಹೊರಟು ಟಿಫನ್ ಮಾಡಿಲ್ಲ ಅಂತ ಅಂದ್ಲು. ಸರಿ ಮಕ್ಳಿಗೆ ಇಡ್ಲಿ ಆದರೆ ತಗೊಳ್ಳೋಣ ಅಂತ ಹೋದರೆ ಗ್ಯಾಪಲ್ಲಿ ಇವರು ಐಸ್ ಕ್ರೀಮ್ ಎಲ್ಲ ತಗೊಬಿಟ್ರು. ಅಲ್ಲಿಂದ ತಿಂಡಿ ಎಲ್ಲ ತಿನ್ನಿಸಿ ಬಿಟ್ಟು ನಾನು ಡ್ಯೂಟಿಗೆ ಬಂದೆ. ಇದಾಗಿತ್ತು ನನ್ನ ವ್ಲಾಗ್. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Love you, take care, bye bye.